ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ಅದ್ಭುತವಾದ ಗಿಡಮೂಲಿಕೆಯನ್ನು ನಾನು ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಸೊ ಆ ಗಿಡಮೂಲಿಕೆ ಯಾವುದಂತಂದರೆ ಬಿದಿರು. ಬಿದಿರನ್ನ ಸಾಮಾನ್ಯವಾಗಿ ಬಳಸ್ತಾ ಇರತಕ್ಕಂಥ ಜಾಗವೇ ಇಲ್ಲ ಸ್ನೇಹಿತರೆ. ಬಿದಿರನ್ನು ಬುಟ್ಟಿ ಮಾಡಲಿಕ್ಕೆ ಬಳಸ್ತಾರೆ. ಬಿದಿರನ್ನ ಒಂದು ಅದ್ಭುತವಾದ ಶಬ್ದವನ್ನು ಪ್ರಯೋಗ ಮಾಡಲಿಕ್ಕೆ, ಅದ್ಭುತವಾದ ಕಾಯಿಲೆಗಳನ್ನು ಹುಷಾರು ಮಾಡಿ ಶಬ್ದವನ್ನು ಆ ಬಿದಿರಿನ ಒಳಗಡೆ ಕೆಲವು ಲೋಹದ ಗುಂಡುಗಳನ್ನು ಹಾಕಿ ಅದರ ಶಬ್ದವನ್ನು ಕೇಳುವುದರ ಮೂಲಕ ಅನೇಕ ಕಾಯಿಲೆಗಳನ್ನು ಗುಣ ಮಾಡಲಿಕ್ಕೆ ಬಿದಿರಿನ ಒಂದು ಭಾಗವನ್ನಾಗಿ ಬಳಸ್ತಾರೆ ಸ್ನೇಹಿತರೆ. ಮತ್ತು ಬಿದಿರಿನ ಬಿದಿರಿನ ಬಳಕೆ ಇಲ್ಲದೆ ಇರತಕ್ಕಂಥ ಜಾಗವೇ ಇಲ್ಲ. ಮನುಷ್ಯ ಬಂದು ಹೋಗುವವರೆಗೆ ಈ ಬಿದಿರನ್ನು ಬಳಸ್ತೀವಿ ನಾವು. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಬಿದಿರು ಮತ್ತು ಮನುಷ್ಯನಿಗೆ ತುಂಬ ಅನ್ಯೋನ್ಯವಾದ ಒಂದು ನಂಟಿದೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ ಸ್ನೇಹಿತರೆ. ಈ ಬಿದಿರಿನಲ್ಲಿ ಹಾಕ್ತಾನೆ ಮೊಳಕೆ ಬಂದಿರತಕ್ಕಂಥ ಕರುಳೆ ಅಂತ ಹೇಳ್ತೀವಿ. ಇದನ್ನು ತೆಗೆದುಕೊಂಡು ಬಂದು ಅದರ ಮೇಲ್ಗಡೆಯ ಸಿಪ್ಪೆಯನ್ನು ತೆಗೆದು ಅದನ್ನು ಚೆನ್ನಾಗಿ ತೊಳೆದು ಅದನ್ನು ಸಣ್ಣ ಸಣ್ಣ ಭಾಗಗಳನ್ನಾಗಿ ಕತ್ತರಿಸಿ, ಒಂದು ಅರ್ಧ ಅರ್ಧ ಇಂಚಿರಬೇಕು ಸ್ನೇಹಿತರೆ. ಇದನ್ನು ಕತ್ತರಿಸಿ ಅನೇಕ ಕಾಳುಗಳನ್ನು ಬಳಸಿ, ಒಂದು ನಾಲ್ಕೈದು ರೀತಿಯ ಕಾಳುಗಳನ್ನು ಬಳಸಿ, ಒಂದು ನಾಲ್ಕೈದು ರೀತಿಯ ಸೊಪ್ಪುಗಳನ್ನು ಇದರ ಜೊತೆ ಬಳಸಿ ಸಾಂಬಾರು ಮತ್ತು ಪಲ್ಯವನ್ನು ಮಾಡಿ ಸೇವಿಸುವುದನ್ನು ತುಂಬ ಪುರಾತನ ಕಾಲದಿಂದ ಇದನ್ನು ಬಳಸ್ತಾ ಇದ್ದಾರೆ ಸ್ನೇಹಿತರೆ. ಇದನ್ನು ಏನಕ್ಕೆ ಬಳಸ್ತಾರೆ, ಇದರಿಂದ ಆಗ್ತಕ್ಕಂಥ ಪ್ರಯೋಜನಗಳೇನು ಅನ್ನೋದ್ರ ಬಗ್ಗೆ ಇವತ್ತು ಒಂದು ಸರಳವಾದ ಮಾಹಿತಿಯನ್ನು ಒಂದು ಮೂರು ನಾಲ್ಕು ನಿಮಿಷದಲ್ಲಿ ನಾನು ನಿಮ್ಮ ಮುಂದೆ ಪ್ರಸ್ತಾಪಿಸ್ತೀನಿ ಸ್ನೇಹಿತರೆ. ಇವತ್ತು ಮೊದಲು ಇದನ್ನು ಏನಕ್ಕೆ ಬಳಸ್ತಾ ಇದ್ರು ಅಂತಂದರೆ, ಹೊಟ್ಟೆನಲ್ಲಿ ಇರ್ತಕ್ಕಂಥ ವಿಷಕಾರಿ ವಸ್ತುಗಳು ಶಮನವಾಗಲಿಕ್ಕೆ ಬಳಸ್ತಾ ಇದ್ರು. ಹೊಟ್ಟೆನಲ್ಲಿ ಇರ್ತಕ್ಕಂಥ ಕಲ್ಲುಗಳು ಕರಗೋದಕ್ಕೆ ಬಳಸ್ತಾ ಇದ್ರು. ಯಾವುದೇ ಭಾಗದಲ್ಲಿ ಕಲ್ಲು ಇದ್ರೂ ಇದು ಕರಗ್ಸ ಕರಗಿಸ್ತಕ್ಕಂಥ ಅದ್ಭುತವಾದ ಒಂದು ಶಕ್ತಿಯನ್ನು ಈ ಬಿದಿರು ಹೊಂದಿದೆ ಸ್ನೇಹಿತರೆ. ಮತ್ತು ರಕ್ತದಲ್ಲಿ ಉಂಟಾಗ್ತಕ್ಕಂಥ ದೋಷಗಳು, ರಕ್ತ ರಕ್ತದಲ್ಲಿ ಯಾವುದೇ ದೋಷಗಳು ಉಂಟಾದ್ರೂ ಆ ಮನುಷ್ಯ ಸ್ವಲ್ಪ ಸುಸ್ತಾಗ್ತಾ ಇದ್ದಾನೆ ಅಂತಂದರೆ ಆ ಬಿದಿರಲ ಕರಳೆಯನ್ನು ತಂದು ಸಾಂಬಾರು ಮಾಡಿ ತಿನ್ನಿಸ್ತಾಯಿದ್ರು. ಮತ್ತು ವಾತ ಜಾಸ್ತಿ ಆದಾಗ, ಕೈ ಕಾಲಿನಲ್ಲಿ ಜಾಯಿಂಟ್ಗಳಲ್ಲಿ ತುಂಬ ನೋವು ಬರ್ತಾ ಇದೆ ಅಂತಂದಾಗ ಈ ಬಿದಿರಲ ಕರಳೆಯನ್ನು ಮಾಡಿ ಮಾಡ್ತಾಯಿದ್ರು. ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು, ಹೃದಯ ಸಂಬಂಧಿ ಕಾಯಿಲೆಗಳಂತಂದರೆ ಯಾಕೋ ಸುಸ್ತಾಗ್ತಾ ಇದೆ, ಯಾಕೋ ಸ್ವಲ್ಪ ಎದೆನೋವು ಬಂದಂಗೆ ಆಗ್ತಾ ಇದೆ, ಗ್ಯಾಸ್ಟ್ರಿಕ್ ಜಾಸ್ತಿಯಾಗಿ ಎದೆನೋವು ಬಂದಂಗೆ ಆಗ್ತಾ ಇದೆ ಅಂತ ಸಂದರ್ಭದಲ್ಲೂ ಕೂಡ ಈ ಒಂದು ಬಿದಿರಿಯ ಬಿದಿರಿನ ಕರಳೆಯ ಸಾಂಬಾರನ್ನು ಮಾಡಿ ಮತ್ತು ಪಲ್ಯವನ್ನು ಮಾಡಿ ಬಳಸ್ತಾ ಇದ್ರು ಸ್ನೇಹಿತರೆ.
ಇಷ್ಟೆಲ್ಲ ಅದ್ಭುತ ಗುಣಗಳನ್ನು ಹೊಂದಿರತಕ್ಕಂಥ ಈ ಬಿದಿರಿನ ಕರುಳೆಯ ಸದುಪಯೋಗವನ್ನು ನಾವೆಲ್ಲ ತಿಳ್ಕೊಂಡಾಯ್ತು ಸ್ನೇಹಿತರೆ. ಮತ್ತು ಇದನ್ನು ಯಾರು ಒಬ್ಬರು ಬಳಸಬಾರ್ದು ಅನ್ನೋದು ಕೂಡ ಒಂದು ವಿಶೇಷವಾದ ಮಾಹಿತಿಯನ್ನು ನೀವು ತಿಳ್ಕೊಂಡಿರಬೇಕು. ಸಾಮಾನ್ಯವಾಗಿ ಗರ್ಭಿಣಿ ಸ್ತ್ರೀಯರು ಇದನ್ನು ಬಳಸುವಾಗಿಲ್ಲ. ಗರ್ಭಿಣಿ ಸ್ತ್ರೀಯರು ಇದನ್ನು ತಿಂದಿದ್ದೇ ಆದರೆ ಗರ್ಭಪಾತ ಆಗ್ತಕ್ಕಂಥ ನೂರಕ್ಕೆ ನೂರು ಚಾನ್ಸಸ್ ಜಾಸ್ತಿ ಇರೋದ್ರಿಂದ ದಯಮಾಡಿ ಗರ್ಭಿಣಿ ಗರ್ಭಿಣಿ ಸ್ತ್ರೀಯರು ಈ ಒಂದು ಪದಾರ್ಥವನ್ನು ಗರ್ಭಾವಸ್ಥೆಯಲ್ಲಿ ಇರಬೇಕಾದ್ರೆ ಬಳಸಬಾರ್ದು ಸ್ನೇಹಿತರೆ. ಬೇರೆ ಎಲ್ಲರೂ ಇದನ್ನು ಬಳಸ್ಬೋದು. ಮತ್ತು ಇದರ ಒಂದು ಅದ್ಭುತವಾದ ಸದುಪಯೋಗ ಏನು ಮತ್ತು ಅನಾರೋಗ್ಯ ಸಮಸ್ಯೆಯಿಂದ ಯಾವ ಯಾವ ಅನಾರೋಗ್ಯ ಸಮಸ್ಯೆಗೆ ಇದು ಅದ್ಭುತವಾದ ರಾಮಬಾಣ ಅಂತ ನಾವು ಇವಾಗ ತಿಳ್ಕೊಂಡಿದ್ದೀವಿ ಸ್ನೇಹಿತರೆ. ಇನ್ನು ಮುಂದೆ ಇನ್ನೂ ಅದ್ಭುತವಾದ ಗಿಡಮೂಲಿಕೆಗಳನ್ನು ಮತ್ತು ಅದ್ಭುತವಾದ ಮನೆಮದ್ದುಗಳನ್ನು ನಾನು ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತಾ ಬ ತೆಗೆದುಕೊಂಡು ಬರ್ತೀನಿ ಸ್ನೇಹಿತರೆ. ಮೊದಲು ಶಿವ ಶಿವಾನಂದಾಶ್ರಮ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ. ಇಲ್ಲಿ ಕುಡಿತದ ಚಟಕ್ಕೆ ಯಾರು ಬಲಿಯಾಗಿದ್ದೀರಾ ಅವರಿಗೆ, ಕಣ್ಣಿನ ದೃಷ್ಟಿದೋಷ ಇರ್ತಕ್ಕಂಥವ್ರಿಗೆ ಅದ್ಭುತವಾದ ಔಷಧಿಯನ್ನು ನಾವು ಇಲ್ಲಿ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಬಹುದು, ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅಂತ ನಾನು ಈ ಮೂಲಕ ನಿಮಗೆ ಕೇಳ್ಕೊಳ್ತೀನಿ. ಇನ್ನೂ ಸಾವಿರಾರು ವೀಡಿಯೋಗಳನ್ನು ನಾನು ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತೀನಿ. ಅಲ್ಲಿವರೆಗೆ ವಾಚ್ ಮಾಡ್ತಾರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ನನ್ನ ಚಾನಲ್ನ. ನಮಸ್ಕಾರ ಸ್ನೇಹಿತರೆ.